ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವಿ ಕನ್ಯಕಾ ಪರಮೇಶ್ವರದೇವ್ಯೇ ನಮಃ. ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ ಹದಿನೈದನೇ ಅಧ್ಯಾಯವು. ವೀರಭದ್ರನನ್ನು ಮೂರ್ಛೆ ಹೋದ ಬಳಿಕ ಶಿವ ಸೈನ್ಯವು ದಿಕ್ಕೆಟ್ಟು ಅವರೆಲ್ಲ ಮತ್ತೆ ಶಂಕರನ ಮೊರೆ ಹೊಕ್ಕರು. ಸರ್ವಜ್ಞನಾದ ಶಿವನು ಮುಗುಳ್ನಗುತ್ತಾ ನಂದಿಯನ್ನೇರಿ ಜಲಂಧರನಿದ್ದ ಯುದ್ಧಭೂಮಿಗೆ ನಡೆದನು. ಅದುವರೆಗೂ ಭಯದಿಂದ ಕಂಪಿತರಾದ ಶಿವಗಣಗಳಿಗೆ ಶಿವದರ್ಶನವಾದ ಕೂಡಲೇ ಧೈರ್ಯ ಬಂದಿತು. ಮತ್ತೆ ಅವರು ಯುದ್ಧಕ್ಕೆ ಸಿದ್ಧರಾದರು. ಶಿವನನ್ನು ದೂರದಿಂದ ನೋಡಿದ ರಾಕ್ಷಸರು ಕಾರ್ತಿಕ ವ್ರತವನ್ನಾಚರಿಸಿದ ಭಕ್ತರನ್ನು ನೋಡಿ ಓಡಿಹೋಗುವ ಪಾಪಿಗಳಂತೆ ಪಲಾಯನಗೈದರು. ಜಲಂಧರನು ಚಂಡಿಕೇಶ್ವರನೊಡನೆ ಸೆಣಸಾಡಲು ಬಂದನು. ಶುಂಭ, ನಿಶುಂಭ, ಕಾಲನೇಮಿ, ಅಶ್ವಮುಖ, ಬಲಾಹಕ, ಖಡ್ಗರೋಮ, ಪ್ರಚಂಡ, ಗಸ್ಮಾರನೇ ಮೊದಲಾದ ದೈತ್ಯರು ಒಮ್ಮೆಲೇ ಶಿವನ ಮೇಲೆ ಆಕ್ರಮಣ ಮಾಡಿದರು. ಸರ್ವೇಶ್ವರನಾದ ಶಿವನಿಗೆ ಇವರು ಯಾವ ಲೆಕ್ಕ? ಆತನು ಗುಂಡುಗೊದಲಿಯಿಂದ ಖಡ್ಗರೋಮನ ತಲೆಯನ್ನು ತುಂಡರಿಸಿದನು. ಬಲಾಹಕನನ್ನು ಕೊಂದನು. ಶಾಪ ಪಾಶ ಪ್ರಯೋಗದಿಂದ ಗಸ್ಮಾರನನ್ನು ನೆಲಕ್ಕೆ ಕೆಡವಿದನು. ಶಿವನ ವಾಹನವಾದ ವೃಷಭದ ಕೊಂಬಿನ ಆಘಾತಕ್ಕೆ ಸಿಲುಕಿದ ಅನೇಕ ರಾಕ್ಷಸರು ಮೃತರಾದರು. ತನ್ನ ಛತ್ರ, ಪತಾಕೆ, ರಥಗಳನ್ನು ಕಳೆದುಕೊಂಡು ಜಲಂಧರನು ಶಿವನನ್ನೇ ಯುದ್ಧಕ್ಕೆ ಆಹ್ವಾನಿಸಿದನು. ಶಿವನ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸಿದನು. ಆದರೆ ಇದರಿಂದ ಜಗತ್ಪತಿಯಾದ ಶಿವನಿಗೆ ಯಾವ ಬಾಧೆಯೂ ಉಂಟಾಗಲಿಲ್ಲ. ನಸುನಗುತ್ತಾ ಆತನು ಜಲಂಧರನ ಧ್ವಜ, ರಥ, ಧನಸ್ಸುಗಳನ್ನು ನಾಶಪಡಿಸಿದನು. ರಥವನ್ನು ಕಳೆದುಕೊಂಡು ಕೋಪಿತನಾದ ರಾಕ್ಷಸನು ತನ್ನ ಮಹಾಗದೆಯಿಂದ ಶಿವನನ್ನು ಘಾತಿಸಿದನು. ಶಿವನು ಆ ಗದೆಯನ್ನು ತನ್ನ ಒಂದೇ ಬಾಣದಿಂದ ತುಂಡರಿಸಿದನು. ಆಗ ಆ ರಾಕ್ಷಸನು ಮುಷ್ಟಿ ಯುದ್ಧವನ್ನೇ ಮೊದಲು ಮಾಡಿದನು. ಶಿವನು ತನ್ನ ಬೆರಳಿನಿಂದ ರಾಕ್ಷಸನನ್ನು ದೂರ ನೂಕಿದನು. ತನ್ನ ಶಕ್ತಿಯು ಉಡುಗಿ ಹೋದುದನ್ನು ಮನಗಂಡ ದೈತ್ಯನು ಮಾಯಾ ಯುದ್ಧವನ್ನೇ ಪ್ರಾರಂಭಿಸಿದನು. ತನ್ನ ಮೋಹನ ವಿದ್ಯೆಯನ್ನು ಆತನ ಮೇಲೆ ಬೀರಿದನು. ಶಿವನು ಕ್ಷಣ ಕ್ಷಣಕಾಲ ಮಾಯೆಯ ಮೋಡಿಗೆ ಸಿಲುಕಿ ಗಾನ ನಾಟ್ಯ ಭಯ ವೈಭವಗಳಲ್ಲಿ ಮನಸೋತನು. ಇದೇ ಸಮಯವೆಂದರಿತ ಜಲಂಧರನು ಶಿವನಂತೆಯೇ ಮಾಯಾ ರೂಪವನ್ನು ಧರಿಸಿ ಪಾರ್ವತಿಯ ಅಂತಃಪುರವನ್ನು ಪ್ರವೇಶಿಸಿದನು. ಪಾರ್ವತಿಯು ಕ್ಷಣಕಾಲ ಭ್ರಮೆಯೇ ಭ್ರಮೆಯಾಯಿತು. ಆದರೆ ಆಕೆ ಅಲೌಕಿಕ ರೂಪಲಾವಣ್ಯಗಳಿಗೆ ಮನಸ್ಸೋತ ಜಲಂಧರನಿಗೆ ವೀರ್ಯಸ್ಖಲನವಾಯಿತು. ಇದರಿಂದ ಅವನ ಮಾಯಾವಿದ್ಯೆ ನಿಷ್ಫಲವಾಯಿತು. ಪಾರ್ವತಿಗೆ ಇವನು ದೈತ್ಯನೆಂದು ತಿಳಿಯಿತು ಎಂಬಲ್ಲಿ ತಿಳಿಯಿತು. ಆಗ ಪಾರ್ವತಿಯು ಏಕಾಗ್ರ ಮನಸ್ಸಿನಿಂದ ಮಹಾವಿಷ್ಣುವನ್ನು ಕುರಿತು ಧ್ಯಾನ ಮಾಡಿದಳು. ಪ್ರಸನ್ನನಾದ ಪರಮಾತ್ಮನು, ಪಾರ್ವತಿ, ನಿನ್ನ ಪತಿವ್ರತ ಮಹಿಮೆಯಿಂದ ಶಿವನು ಸೋಲಲಾರ. ಆದರೆ ಜಲಂಧರನ ಪತ್ನಿ ಬೃಂದೆಯು ಪತಿವ್ರತ ಮಹಿಮೆಯಿಂದ ಅವನನ್ನು ಸೋಲಲಾರರು. ಇವರಲ್ಲಿ ಈಗ ನಾನು ವಿಷ್ಣುಮಾಯೆಯನ್ನು ಪ್ರಯೋಗಿಸಿ ಆ ದೈತ್ಯನನ್ನು ಕೊನೆಗಾಣಿಸುತ್ತೇನೆ ಎಂದು ಅಭಯವಿತ್ತು ರಾಕ್ಷಸಲೋಕಕ್ಕೆ ಹೊರಟನು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಹದಿನೈದನೆಯ ಅಧ್ಯಾಯವು ಮುಗಿಯಿತು.